ಎಲ್ಲರಿಗೂ ನಮಸ್ಕಾರಗಳು. ನಿಮ್ಮ ಜಾಬ್ಗೆ ಬೇಕಾಗಿರುವ ಇಂಪಾರ್ಟೆಂಟ್ ಪ್ರಶ್ನೆಗಳು. ಭೂಗೋಳಶಾಸ್ತ್ರದ ಪಿತಾಮಹ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಎರಟಸ್ಥಾನಿಸ್. ಎರಡನೇ ಪ್ರಶ್ನೆ, ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಅಲೆಕ್ಸಾಂಡರ್ ವಾನ್ ಹಂಬೋಲ್ಟ್. ಮೂರನೆಯ ಪ್ರಶ್ನೆ, ವಿಶ್ವದಲ್ಲಿ ಅತ್ಯಂತ ದೊಡ್ಡ ನಕ್ಷತ್ರ ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಬಿಟಲ್ಗೀಸ್. ನಾಲ್ಕನೇ ಪ್ರಶ್ನೆ ಬಂದು, ನಕ್ಷತ್ರ ಪಂಜಗಳಿಗೆ ಯಾವ ಸಮೂಹ ಎಂದು ಕರೆಯುತ್ತಾರೆ? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಬ್ರಹ್ಮಾಂಡದ ದ್ವೀಪಗಳು. ಐದನೆಯ ಪ್ರಶ್ನೆ, ವಿಶ್ವದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಕಾಣಿಸುವ ನಕ್ಷತ್ರ ಯಾವುದು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಸಿರಿಯಸ್ ನಕ್ಷತ್ರ. ಇದು ಪ್ರಜ್ವಲವಾಗಿ ಕಾಣಿಸುವ ನಕ್ಷತ್ರ. ಇನ್ನು ಆರನೇ ಪ್ರಶ್ನೆ, ಆಂಡ್ರೋಮಿಡ್ ನಕ್ಷತ್ರ ಯಾವ ನಕ್ಷತ್ರದ ಸಮೀಪವಿರುತ್ತದೆ? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಆಕಾಶಗಂಗಾ ನಕ್ಷತ್ರ ಸಮೀಪವಿರುತ್ತದೆ. ಇನ್ನು ಏಳನೇ ಪ್ರಶ್ನೆ ಬಂದು, ಸೂರ್ಯ ಯಾವ ಬಣ್ಣದಲ್ಲಿ ಕಾಣುತ್ತಾನೆ? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಹಳದಿ ಬಣ್ಣ. ಮತ್ತು ಎಂಟನೇ ಪ್ರಶ್ನೆ, ಸೂರ್ಯನಿಂದ ನಮಗೆ ಯಾವ ವಿಟಮಿನ್ ಸಿಗುತ್ತದೆ? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ವಿಟಮಿನ್ ಡಿ. ಇನ್ನು ಒಂಬತ್ತನೆಯ ಪ್ರಶ್ನೆ ಬಂದು, ಸೂರ್ಯನಿಗೆ ಸಮೀಪದ ನಕ್ಷತ್ರ ಇರುವುದು ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಪ್ರಾಕ್ಸಿಮಾ ಸೆಂಟಾರಿ. ಇನ್ನು ಕೊನೆಯ ಪ್ರಶ್ನೆ ಬಂದು, ಭಾರತದ ಸೌರವೀಕ್ಷಣ ಯಾವ ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗಿತ್ತು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಒಂದನೇದು ದೆಹಲಿ, ಎರಡನೇದು ಉಜ್ಜಯಿನಿ, ಮೂರನೇದು ಕೊಡೈಕೆನಾಲ. ಇವು ಸೌರವೀಕ್ಷಣ ನಿರ್ಮಿಸಲಾಗಿತ್ತು ನಮ್ಮ ಭಾರತ ದೇಶದಲ್ಲಿ. ನಿಮಗೆ ಇವೆಲ್ಲ 10 ಪ್ರಶ್ನೆಗಳು ನಿಮ್ಗೆ ಇಷ್ಟವಾಗಿದೆ ಎಂದು ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ನನಗೆ ಸಹಾಯ ಮಾಡಿ. ನಾನು ಮತ್ತೆ ಮತ್ತೆ 10 ಪ್ರಶ್ನೆಗಳನ್ನು ತಗೊಂಡು ಮತ್ತೆ ನಾಳೆ ನಿಮಗೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.